Hello ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಬೆಸ್ಟ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅದೇನೆಂದರೆ, ಸ್ವಲ್ಪ ಜನಕ್ಕೆ ಈ ಮಾಹಿತಿ ಗೊತ್ತಿರುತ್ತೋ ಗೊತ್ತಿಲ್ವೋ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಸರ್ಕಾರಿ ಬಸ್ ಅಂದರೆ KSRTC ಸಾರಿಗೆಯಲ್ಲಿ ಯಾರಾದರೂ ಹಣ ತಕ್ಕೊಂಡೋಗೋದು ಮರ್ತುಬಿಟ್ರೆ ಅಥವಾ ಚೇಂಜ್ ಇಲ್ಲದೇ ಕಂಡಕ್ಟರ್ ಜೊತೆ ಸ್ವಲ್ಪ ಕಿರಿಕಿರಿ ಮಾತಿನ ಅವಶ್ಯಕತೆ ಈಗಿಲ್ಲ. ಯಾಕಂದರೆ ಭಾರತದ ನಂಬರ್ 1 ಸಾರಿಗೆ ಸಂಸ್ಥೆಯಾಗಿರುವ ನಮ್ಮ KSRTC ಬಸ್ಗಳಲ್ಲಿ ಈಗ QR code scanning ಮೂಲಕ ಹಣವನ್ನು ಪಾವತಿಸ್ಬೋದು. ಅಂದರೆ UPI ಮೂಲಕ ನಮ್ಮ ಮೊಬೈಲಿಂದ ಕಂಡಕ್ಟರ್ನ ಟಿಕೆಟ್ ಮಿಷಿನ್ಗೆ ಸ್ಕ್ಯಾನ್ ಮಾಡಿ ನಾವು ಟಿಕೆಟನ್ನು ಪಡ್ಕೋಬೋದು. ಈ ಆನ್ಲೈನ್ ಪೇಮೆಂಟ್ ಸಿಸ್ಟಮನ್ನು ನಾನು ಕಳೆದ ಒಂದು ವೀಕಿಂದ, ಅಂದರೆ ಒಂದು ವಾರದಿಂದನೂ ನಾನು ಯೂಸ್ ಮಾಡ್ಕೋತಾ ಇದ್ದು, ನೀವು ಯೂಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರುಗಳಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಈ ಇನ್ಫಾರ್ಮೇಷನ್ ಗೊತ್ತಾಗಲಿ ಅಂತ ಕೇಳ್ಕೊತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, thank you, thank you so much.